ನಮಸ್ಕಾರ ಗೆಳೆಯರೇ, ನಾವು ಹೊಸ ಚಾನಲನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ನಮಗೆ ಪ್ಲೀಸ್ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ಕುಕ್ಕಿಂಗ್ ವ್ಲಾಗ್, ಎಂಟರ್ಟೈನ್ಮೆಂಟ್ ಎಲ್ಲ ಥರದ ವಿಡಿಯೋಗಳನ್ನು ನಾವು ನಿಮಗೆ ತೋರಿಸಿಕೊಡುತ್ತೇವೆ, ಹಾಗೆ ಹೇಳಿಕೊಡುತ್ತೇವೆ. ನಿಮಗೆ ಬೇಕಾದನ್ನು ನೀವು ಕೂಡ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಪ್ಲೀಸ್ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಹೊಸ ಚಾನಲನ್ನು ಕ್ರಿಯೇಟ್ ಮಾಡಿರೋದ್ರಿಂದ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇದೇನಪ್ಪ, ಇದೇನು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಇದು ನಾವು ವ್ಯಾಪಾರ ಮಾಡುವಂತಹ ಮೋಸಂಬಿ. ನಾವು ಸೀಸನ್ ತಕ್ಕ ಹಾಗೆ ವ್ಯಾಪಾರ ಮಾಡ್ತೀವಿ. ನಮಸ್ಕಾರ ಫ್ರೆಂಡ್ಸ್, ನೀವು ನಮಗೆ ಸಪೋರ್ಟ್ ಮಾಡ್ತೀರಂತ ನಾವು ಅಂದ್ಕೊಂಡಿದ್ದೀವಿ. ನೀವು ನಮಗೆ ಸಪೋರ್ಟ್ ಮಾಡ್ತೀರಲ್ವಾ? ಬಾಯ್ ಸ್ನೇಹಿತರೆ.